Lord, Thank you. Thank you. Yes, sir. Long live! And people who are encouraged us for raising this event with the esteemed presence and for his it's my honor and privilege to deliver the auto stands on this. you ಸರ್ ಇ ಜೈ ಹಿಂದ್ ಎವ್ರಿಮನ್ ನನ್ನ ಹೆಸರು ಸೈಯದ್ ಮೊಹಮ್ಮದ್ ಶಾಕಿನ್ ಅಂತ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜಲ್ಲಿ ನಾನು ಎನ್ ಸಿ ಸಿ ಆಫೀಸರಾಗಿ ವರ್ಕ್ ಮಾಡ್ತಾಯಿದ್ದೀನಿ ಸೊ ಈ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಮೇಲು ಉದ್ದೇಶ ಏನಂದರೆ ನಮ್ಮ ಮಕ್ಕಳಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ದೇಶಾಭಿಮಾನ ಮತ್ತು ದೇಶಭಕ್ತಿ ಮತ್ತು ಸರ್ವಧರ್ಮ ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಒಂದು ಮೂಡಿಸೋದಕ್ಕೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸೊ ವಿ ಸ್ಟಾರ್ಡ್ ವಿತ್ ಇಂಡಿಯನ್ ಆರ್ಮಿ ಆ ಥರ ಏನಾದರೂ ದೇಶ ಸೇವೆಗೋಸ್ಕರ ನಮ್ಮ ಎಲ್ ಸಿ ಸಿಟ್ಸ್ ಎಲಿಜಿಬಲ್ ಇರ್ತಾರೆ ಆ ಥರ ಸಿಚುವೇಷನ್ ಬಂದಾಗ ಡೆಫಿನೆಟ್ಲಿ ನಾವೆಲ್ಲರೂ ದೇಶಕ್ಕೋಸ್ಕರ ಹೋಗಿ ಫೈಟ್ ಮಾಡ್ತೀವಿ ನಮಸ್ಕಾರ ಎಲ್ರಿಗೂ ನಾವು ನಾಗಾರ್ಜುನ ಕಾಲೇಜ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಇಂದ ಈ ಒಂದು ಆಪರೇಷನ್ ಸಿಂಧೂರ್ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ ಇದು ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಪೆಹಲ್ಗಾಮ್ನಲ್ಲಿ ಆದಂತಹ ಈ ಟೆರರಿಸ್ಟ್ ಅಟ್ಯಾಕ್ ಆಗಿರೋ ಆಗಿ ಎಷ್ಟೊಂದು ಜನ ಸಿವಿಲಿಯನ್ಸು ಸತ್ತಿದ್ದಾರೆ ಸೊ ಅದರ ಪ ಅದನ್ನು ನಾವು ನಮ್ಮ ಸೈನಿಕರ ನಮ್ಮ ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ ನಡೆದ ಆಪರೇಷನ್ ಸಿಂಧು ಹೆಮ್ಮೆಯಿಂದ ಅದು ಸಕ್ಸಸ್ಫುಲ್ಲಾಗಿ ಆಯಿತು ಅದಕ್ಕೆ ಅದಕ್ಕೋಸ್ಕರ ನಾವು ಸೈನಿಕರನ್ನು ನೆನೆಸ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಾವು ನಾಗಾರ್ಜುನ ಪದ್ಮಿಪುರ ಕಾಲೇಜು ನಾಗಾರ್ಜುನ ಕಾಲೇಜ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ ಕಡೆಯಿಂದ ನಮ್ಮ ನ್ಯಾಷನಲ್ ಕೆಡೆಟ್ ಕಾರ್ಪ್ಸ್ ವತಿಯಿಂದ ನಾವು ಈ ಒಂದು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ ಇದಕ್ಕೆ ಮೂಲ ಉದ್ದೇಶ ಅಂತಂತಂದರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿರ್ತಕ್ಕಂತಹ ಕರೆ ಆಪರೇಷನ್ ತಿರನ್ ಇದು ಸಿಂಧೂರ್ ಅಂತಕ್ಕಂತಹ ಒಂದು ಕಾರ್ಯಾಚರಣೆಗೋಸ್ಕರ ಇದನ್ನು ಮಾಡ್ತಿದ್ದೀವಿ ಎಷ್ಟೋ ಜನ ಬಲಿದಾನ ಕೊಟ್ಟಿದ್ದಾರೆ ಏರ್ಫೋರ್ಸ್ ಅವರಾಗಿರ್ಬೋದು ನೇವಿ ಆಗಿ ಆಗಿರ್ಬೋದು ಆರ್ಮಿಯವರಾಗಿರ್ಬೋದು ಅವ್ರಿಗೆ ಒಂದು ಗೌರವ ಸೂಚಕವಾಗಿ ಒಂದು ಕಾರ್ಯಕ್ರಮವನ್ನು ಕಾರ್ಯಾಚರಣೆಯನ್ನು ಮಾಡ್ತಾ